ಮೊನ್ನೆ amitshah ಅವ್ರು ಭೇಟಿಯಾದಾಗ ಆರ್ ಅಶೋಕ್ ಅವರಿಗೆ ಮತ್ತು ವಿಜಯೇಂದ್ರ ಅವರು ತರಾಟೆಗೆ ತೆಗೆದುಕೊಂಡ್ರಂತೆ. ನಿಮ್ಮ ಮಾತು ಕೇಳಿ yatnal ಅವ್ರನ್ನ ಹೊರಗಾಕಿದ್ವಿ, ನೀವು ಬರೀ ಒಂದು ಬೈಟಿಗೆ ಸೀಮಿತ ಆಗಿದ್ರಿ ಟಿವಿಯಾಗ ಬರೋಕೆ, ಆದ್ರೆ ನೀವೇನು ಕೆಲಸ ಮಾಡ್ತಾ ಇಲ್ಲ, ಜನ ಬೆಂಬಲ yatnal ಅವ್ರು ಕಾಣಿಸ್ತಾ ಇದೆ ಅಂತೇನೋ ಮಾತುಕತೆ ಆಗಿದೆ ಅನ್ನೋ ಮಾಹಿತಿ ಇದೆ. ಏನ್ ಹೇಳ್ತೀರಿ?
ಬಹಳ ಸಂತೋಷ. ನೀವು ಮಾಧ್ಯಮದವರೇ ನಾನು ಹೇಳಕತ್ತೀರ ಅಂದ್ರೆ ಇದನ್ನ ನಾ ಹೇಳಿದ್ದೆ ಅಂದ್ರೆ ಇದು ಫೇಕ್, ಎಲ್ಲ ತನ್ನ ತಾನೇ ವರ್ಣನೆ ಮಾಡ್ಕೊತಾನ. ಇವ್ನು ಏನೋ amitshah ಕ್ಯಾರಿ ಅಂದಿಲ್ಲ. amitshah ಅವ್ರ ಮನೆಗೆ ಹೋದಾಗ yatnal ಗೆಟೌಟ್ ಅಂದ್ರು ಅಂತ ಹೇಳಿ ಹೇಳ್ತಿದ್ರು. ಈಗ ನನ್ಗೆ amitshah ಅವರೇ ಒಬ್ಬರು ಕೇಂದ್ರ ಮಂತ್ರಿ ಮುಂದೆ ಹೇಳ್ಯಾರ, ನಮಗೂ ಮಾಹಿತಿ ಬಂದ, ಹಮ್ ಬಹುತ್ ಬಡಾ ಗಲ್ತಿ ಕಿಯಾ Karnataka ಮೇ, इनका विजेंद्र का बात सुन के yatnal को हम पार्टी से बाहर करने का बहुत हमारा बहुत Karnataka के बारे में बहुत गलती हो गया. ಇದನ್ನ ಅವರೇ ವಿಚಾರ ಮಾಡ್ಯಾರ, ಜನರಿಗೆ ಗೊತ್ತಾಗ್ಲಕತ್ತದ. ಇವತ್ತು ಮದ್ದೂರಿನಲ್ಲಿ ನಮ್ದೇನು ಲಿಂಗಾಯತರು ಇಲ್ಲ, ಬಿಜೆಪಿ ಇಲ್ಲ, ಹಿಂದುತ್ವ ಇಲ್ಲ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ನಾವು ಮದ್ದೂರ್ಗೆ ಹೋದ್ಮ್ಯಾಗ ಅನಿಸ್ತು, ಯಾರಿಗೇನು ರೊಕ್ಕ ಕೊಟ್ಟಿಲ್ಲ, ಒಂದು ಪೆಟ್ರೋಲ್ ಹಾಕ್ಸಿಲ್ಲ, ಡಾಬಾದಾಗ ರೊಕ್ಕ ಕೊಟ್ಟಿಲ್ಲ, ದಾರು ಕೊಟ್ಟಿಲ್ಲ. 15ರಿಂದ 20 ಸಾವಿರ ಯುವಕರು ಕೊಡ್ತಾರಂದ್ರೆ ಈ ರಾಜಕೀಯ ಎಲ್ಲಾ ರಾಜಕೀಯ ಪಕ್ಷಗಳು ಇವತ್ತು ಒಂದ್ ರೀತಿ ಪುನರ್ ಚರ್ಚೆ ಚಿಂತನೆ ಮಾಡಕತ್ತೆ. ಹಂಗಂದ್ರ ಮೊದಲು ಏನಾಗ್ತಿತ್ತು, ಬರೇ ಒಕ್ಕಲಿಗ ಮುಖ್ಯಮಂತ್ರಿ ಆಗ್ಬೇಕು, ಒಕ್ಕಲಿಗ ಅನ್ಯಾಯ ಆಯ್ತು, ಬರೀ ಇದ್ರ ಮ್ಯಾಗನೇ ಈ ಸಲ ಎಲೆಕ್ಷನ್ ಆಗ್ತಿತ್ತು ಕಾವೇರಿ ಮೇಲೆ. ಈಗ ಅಲ್ಲಿ ಯುವಕರಿಗೆ ಏನ್ ಬಂದ್ಬಿಟ್ಟದಂದ್ರೆ ನಾವು ಹಿಂದೂಗಳು ಎಲ್ಲಾರು ಒಂದಾಗದಿದ್ರೆ ನಾಳೆ ಅವ್ರು 20-50% ಆದ್ರೆ ನಮ್ ಜೀವನಾನೇ ಮಾಡೋದಾಗುದಿಲ್ಲ ಅಂತದ್ದು ಇಡೀ ರಾಜ್ಯದ ಎಲ್ಲ ಹಿಂದೂಗಳಿಗೆ ಕಲ್ಪನೆ ಬಂದಿದ್ರಿಂದ ಮದ್ದೂರಿನವ್ರು ಮತ್ತೆ ಜಾಗೃತಿ ಮತದಾರ. ಮಂಡ್ಯದವ್ರು ಯಾವಾಗ ಹೆಂಗ ನಿರ್ಣಯ ತಗೋತಾರ ಗೊತ್ತಾಗೋದು. ಅಂಬರೀಷ್ ಅವ್ರು ಇದ್ದಾಗ ಅವ್ರ ಮನೆಯವ್ರು ನಿಂತಿದ್ರಲ್ಲ ಸುಮಲತಾ, ಇಂಡಿಪೆಂಡೆಂಟ್ MP ಆರಿಸಿ ಕಳಿಸಿದ್ರು. ಅದಕ್ಕೆ ಮದ್ದೂರು Karnataka ದ ರಾಜಕೀಯ ಒಂದು ಏನು ಚರ್ಚೆ ಇದೆ, ಚಿಂತನೆಯನ್ನೇ ಬುಡಮೇಲ್ ಮಾಡಿಬಿಟ್ರು. ಅಲ್ಲಿ ಅವರೇ ಬರ್ತಾರೆ, ಬಿಜೆಪಿ ಎಲ್ಲ ಅಸ್ತಿತ್ವ ಇಲ್ಲ ಸರ್. ಬಿಜೆಪಿ ಹಿಂದುತ್ವ ಇಡೀ ರಾಜ್ಯದಲ್ಲಿ ಜನರು ಬೇಕಾಗಿತ್ತು. ಆದ್ರೆ ನಮ್ಮಲ್ಲಿರುವ ಬಿಜೆಪಿ ನಾಯಕರು ಈ ಸಿದ್ದರಾಮಯ್ಯ ಮತ್ತು DK Shivakumar ಕೂಡ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಪಾರ್ಟಿ ಹಾಳು ಮಾಡ್ಲಾಕತ್ತಾರ ಅನ್ನೋದು ಈಗ ಗೊತ್ತಾಗಿದೆ. ಅಲ್ಲಿ ಕುಮಾರಸ್ವಾಮಿ ಅವ್ರನ್ನೂ ವಿಶ್ವಾಸ ತಗೊಳ್ತಾ ಇಲ್ಲ. ಯಾ ನಿಖಿಲ್ ಕುಮಾರಸ್ವಾಮಿ ಏನೋ ಪಾರ್ಟಿ ಕಾತಿರ್ತಾ ಇದ್ದಾರೆ. ಅವರು ಒಂದು ರೀತಿ ನಾವು ನೋಡ್ಕೊಂಡ್ರೆ Karnataka ದಲ್ಲಿ ಮುಂದಿನ 2028 ಇವ್ರೇನು ಗ್ಯಾರಂಟಿ ಹೇಳಿ, ಇವ್ರೇನು ಬೇಕಾದ ಲೆಕ್ಕ ಹೊಡಿಲಿ ಸಿದ್ದರಾಮಯ್ಯ DK Shivakumar 150 ಗಡಿ ದಾಟ್ತಾರೆ Karnataka. ಆ ರೀತಿ ಟ್ರೆಂಡ್ ಚಾಲು ಜನರಿಗೆ ಬೇಕಾಗಿತ್ತು ಹಿಂದುತ್ವದ ಜೊತೆಗೆ ಅಭಿವೃದ್ಧಿ. ಹಿಂದುತ್ವ ಮುಗಿಸಿ ನಾವು ಅಭಿವೃದ್ಧಿಯಾಗಿ ಸಾವಿರಾರು ಕೋಟಿ ಕೊಡ್ತೀನಿ, ದಲಿತರದ್ದು 25,000 ಕೋಟಿ, SC ST SC TSP 25,000 ಕೋಟಿ ನೀವು ಡೈವರ್ಟ್ ಮಾಡಿ ಗ್ಯಾರಂಟಿಗಾಗಿ ದಲಿತರು ರೊಕ್ಕ ಎಲ್ಲ ಚೆಲ್ಲಾಕತ್ತೀರಿ. ಮುಸ್ಲಿಮರಿದ್ರೆ ಬಡ ಏನೋ ಪ್ರಾಣಿಗಳ ಅಭಿವೃದ್ಧಿಗೆ 500 ಮೊನ್ನೆ 430 ರೂಪಾಯಿ ಕೊಟ್ಬಿಟ್ಟಾರೆ. ಅಂದ್ರೆ ಇಲ್ಲಿ ಎಲ್ಲರೂ ಏನೋ 1 ಕೋಟಿ ರೂಪಾಯಿ ಆಯ್ತಾ ವಿದೇಶಕ್ಕೆ ಅವ್ನು ಕಲೀಲಕ್ಕೆ ಹೋದ ಅಂದ್ರೆ ಹಿಂದೂ ದಲಿತರ ಮಕ್ಕಳು ಹೋದ್ರಿಲ್ಲ 1 ಕೋಟಿ. ಎಲ್ಲ ನಾಟಕ ಗೊತ್ತಾಗಿದೆ. ಅದರಿಂದ ಬದಲಾವಣೆ ಈ ರಾಜ್ಯ ಜನ ಬಯಸ್ತಾರೆ.
ಸರ್, ಈಗ ಪ್ರದೀಪ್ ಈಶ್ವರ್ ನಿಮ್ಗೆ ನಾನು ಮಾತಾಡೋದೇ ಪ್ರಾಣಿಗಳ ಜೊತೆ ಅಂದ್ರೆ ನೀವು ಹೋಗಿ ನಾ ಪ್ರಾಣಿಗಳ ಜೊತೆ ಮಾತಾಡೋದು ನೀವು ಹೇಳಿದ್ರಿ. ಆದ್ರೆ ನಾನು ಮಾತ್ರ ಮಾತಾಡೋದು ಪ್ರಾಣಿಗಳ ಜೊತೆ. Vijayapura ದ್ದು ಮತ್ತು ಮೈಸೂರದ್ದು ಏನಿದೆ, ನಾ ಆ ಪ್ರಾಣಿಗಳ ಜೊತೆ ಮಾತಾಡೋದು.
ಏನು ಪ್ರಾಣಿ ಹಂಗೆ ಇರ್ತೈತಲ್ಲ. ಈಗ ಮಂಗ್ಯಾಗ ಕಣ್ಮುಂದೆ ಮಂಗ್ಯಾನೇ ಕಾಣಿಸ್ತದೆ, ಮಂಗ್ಯಾಗ ಏನ್ ಬೇರೆ ಕಾಣಿಸ್ತದೆ? ಮಂಗ್ಯಾಗ ಮಂಗ್ಯಾನೇ ಕಾಣಿಸ್ತೈತೆ, ಮನುಷ್ಯರು ಮಂಗ್ಯಾನಂಗೆ ಕಾಣಿಸ್ತದೆ.
ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ, ನಾವು ಬೇಕಾದ್ರೆ ಮುಸ್ಲಿಂ ಕನ್ವರ್ಟ್ ಆಗಿದೆ ಅಂತ ಇಟ್ಕೊಳ್ರಿ, ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದೆ ಅಂತ ಇಟ್ಕೊಳ್ರಿ, ಅಭಿವೃದ್ಧಿ ವಿಚಾರದಾಗ.
ಇಲ್ಲ, ಅದು ಬುದ್ಧಿ ಕಲಿಸ್ತಾರೆ ಇವ್ರು. ಯಾರು ಕಲಿಸ್ಬೇಕಂತಕ್ಕ ಅವ್ರ ಮುಸ್ಲಿಂ ಆಗಿ ಆ ಮೊದಲೇ ಆಗತ್ತೆ ಹೇಳಿ ಆಗಲಿ. ಈಗ ಆಗ್ಯಾರ ಅವ್ರು ಒಳ್ಳೆಯದು. ಮುಂದಿನ ಸಲ ಅವ್ರು ಮುಸ್ಲಿಂ.